ಏನಾಯ್ತು ನೇತ್ರ?
ಸಿಕ್ಕಾಪಟ್ಟೆ ವರ್ಕು ರಾಕೇಶ್ ಆಫೀಸಲ್ಲಿ, ನೀನು ನೋಡ್ಲಿಲ್ವಾ? ಅಯ್ಯ, ನನ್ನ ತಲೆ ತಿಂದು ಹಾಕ್ಬಿಟ್ಟ ಇವತ್ತು. ತುಂಬ ಟಯರ್ಡ್ ಅನಿಸ್ತಾ ಇದೆ ನನಗಂತೂ.
ಹಾಂ, ನೋಡಿದೆ. ಬಟ್ ಏನು ಮಾಡೋಕ್ಕಾಗುತ್ತೆ, ನನಗೂ ತುಂಬ ವರ್ಕ್ ಇತ್ತು, ನಿಂಗೇನೂ ಹೆಲ್ಪ್ ಮಾಡೋಕ್ಕಾಗಲಿಲ್ಲ.
ಪರವಾಗಿಲ್ಲ ಬಿಡು.
ಸರಿ ಆಯಿತು, ರೂಮ್ಗೆ ಹೋಗಿ ರೆಸ್ಟ್ ಮಾಡು.
ಹಾಂ, ಹಾಗೆ ಮಾಡ್ತೀನಿ. ಓ ನೇತ್ರ ಬಂದ ಆಫೀಸಿಂದ? ಹಾಂ ಅತ್ತೆ, ತಗೋ ಇಲ್ಲಿ ಹಸಿ ಮೊಗ ಎತ್ಕೊ. ಆಚೆ ಒಂಚೂರು ಕೆಲಸ ಇದೆ, ಹೊರಗಡೆ ಎಲ್ಲ ಒಂಚೂರು ಕ್ಲೀನ್ ಮಾಡ್ಕೊಬರ್ತೀನಿ. ಏನಂತೆ, ಏನಾಗಿದೆ ನಿಮಗೆ? ಆಫೀಸಿಂದ ಈಗ ತಾನೇ ಮನೆಗೆ ಬಂದಿದ್ದೀನಿ, ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡೋಣ ಅಂದ್ರೆ ಏನ್ ನಿಮ್ಗೋಳು? ಆ ಮಗು ಮಗು ಅಂತ ಯಾಕೆ ತಲೆ ತಿಂತಿದ್ದೀರಾ ಎಲ್ಲ ಸೇರ್ಕೊಂಡು ನನಗೆ? ಆ ಮಗು ಹತ್ರ ನಾನೇನ್ ಮಾಡ್ಲಿ? ಅಲ್ಲಿ ಮಗುನ ಕೂರ್ಸ್ಬಿಟ್ಟು ಹೋಗಿ ಕ್ಲೀನ್ ಮಾಡಿ.
ನೇತ್ರ, ಯಾಕೆ ಹಿಂಗೆ ಮಾತಾಡ್ತಿದ್ಯಾ ಅಮ್ಮನ ಜೊತೆ?
ಮತ್ತೆ ಇನ್ನೇನ್ ಮಾತಾಡ್ಲಿ ರಾಕೇಶ್? ನಿನ್ಗೆ ಹೇಳ್ತಿದ್ದಾನೆ ನಾನು ತುಂಬಾ ಟಯರ್ಡ್ ಆಗಿದೆ ಅಂತ. ಹಾ, ಈಗ ತಾನೇ ನೀನೇ ಹೋಗಿ ರೆಸ್ಟ್ ಮಾಡು ಅಂತ ಹೇಳಿದೀಯಾ ಬಾಯ್ ಬಿಟ್ಟು. ಈಗ ನೋಡಿದ್ರೆ ಯಾ ಅಮ್ಮನ ಕಡೆ ಮಾತಾಡ್ತಿದ್ಯಾ ನೀನು? ಹಾ, ನಮಗೂ ಕಷ್ಟಪಟ್ಟು ಕೆಲಸ ಮಾಡಿ ಸುಸ್ತಾಗಿರುತ್ತೆ, ಸ್ವಲ್ಪ ಬಂದ್ರೆ ರೆಸ್ಟ್ ಮಾಡೋಣ ಅಂತ ಅನಿಸ್ತಿರುತ್ತೆ. ಆದ್ರೆ ನಿಮ್ಮಮ್ಮ ನೋಡು, ಬಂದ ತಕ್ಷಣ ಮಗು ಕೊಡ್ತಿದ್ದಾರೆ. ಬಂದ ತಕ್ಷಣ ಏನಾದ್ರೂ ಕುಡಿತೀರಾ, ಕಾಫಿ ಮಾಡ್ಕೊಡ್ಲಾ, ಜ್ಯೂಸ್ ಮಾಡ್ಕೊಡ್ಲಾ ಅಂತ ಮಾಡ್ಕೊಟ್ರೆ ಅದೊಂಥರ. ಅದ್ ಬಿಟ್ಬಿಟ್ಟು ಮಗುನ ಹಿಡ್ಕೊ, ನಾನು ಕೆಲಸ ಮಾಡ್ಬೇಕು ಇಲ್ಲ ಹೋಗಿ ಕೆಲಸ ಮಾಡು ಅಂತಾರೆ. ಎರಡರಲ್ಲಿ ಒಂದು ಹೇಳ್ತಾರೆ ನನಗೆ. ಅಯ್ಯೋ ಸರಿ ಬಿಡು, ಇದೊಳ್ಳೆ ಕೆಲಸ ಆಯ್ತಲ್ಲ, ನೀನ್ ಯಾಕೆ ಕೆಲಸ ಮಾಡು ಅಂತ ಯಾರು ಹೇಳ್ತಾರೆ ನಿನ್ಗೆ? ಹಾ, ನಿನ್ಗೆ ಅಷ್ಟೊಂದು ಕೆಲಸ ಕಷ್ಟ ಆದ್ರೆ ಕೆಲಸ ಬಿಟ್ಬಿಟ್ಟು ಮನೇಲಿರೋ ಮಗ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇದೊಳ್ಳೆ ಕತೆ ಆಯ್ತು ನಿಂದು. ಹೌದೌದು, ಅದೊಂದು ಬಾಕಿ ಇದೆ ನನಗೆ. ಮಾಡೋ ಕೆಲಸ ಬಿಟ್ಬಿಟ್ಟು ಇಲ್ಲಿ ಮನೇಲಿ ಕುತ್ಕೋತೀನಿ, ಆ ಮಗು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು. ಇನ್ನೇನು ಕೆಲಸ ಹೇಳಿ ನನಗೆ? ಏನು ರಾಕೇಶ, ಬಾಯಿಗೆ ಬಂದ ಮಾತಾಡ್ತಾಳವಳು, ನೀನು ಸುಮ್ಮನೆ ನಿಂತಿದ್ದೀನಿ ನೀನು?
ನೋಡು ನೇತ್ರ, ಬಾಯಿಗೆ ಬಂದಾಗ ಮಾತಾಡಬೇಡ, ಹೋಗು ರೆಸ್ಟ್ ತಾನೇ ಮಾಡು, ಆಯಿತು, ನಾನು ಎತ್ಕೋತೀನಿ ಪಾಪನ. ಆದರೆ ಅಮ್ಮಂಗಾಗ್ಲಿ ಪಾಪಗಾಗ್ಲಿ ಇನ್ನೊಂದ್ಸಲ ಈ ಥರ ಮಾತಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ ಅಷ್ಟೇ.
ಸುಮ್ಮನೆ ಇರೋದಿಲ್ಲ ಅಂದ್ರೆ ನೀನು ನಿಮ್ಮಮ್ಮನ ಕುಣೀರಿ, ಇಲ್ಲಿ ನೋಡ್ತಾರೆ ಯಾರಾದ್ರು, ನನ್ನ ತಲೆ ತಿನ್ಬೇಡಿ ಅಷ್ಟೇ. ಏನಿಲ್ಲ ಇದು ಹಿಂಗ್ ಮಾತಾಡ್ಬಿಟ್ಟು ಹೋಯ್ತವಳೆ.
ಅಮ್ಮ, ನಾನು ಅವ್ರ ಜೊತೆ ಮಾತಾಡ್ತೀನಿ, ಸುಮ್ಮನಿರು ನೀನು. ನೀನು ತಾನೇ ಏನಮ್ಮ ನೀನು ಈಗ ತಾನೇ ಬಂದಿದ್ದಾಳೆ, ಒಂದು ಸ್ವಲ್ಪ ಹೊತ್ತು ಆದ್ಮೇಲೆ ಆಮೇಲೆ ನೀನು ಮಾಡ್ಬೋದಲ್ವಾ? ಹಾಂ, ಕೆಲಸ ಮುಗಿಸ್ಕೊಂಡು ಈಗ ತಾನೇ ಬಂದಿದ್ದೀವಿ, ಬಂದ ತಕ್ಷಣ ನೀನು ಏನೇನಾದರೂ ಹೇಳಿದ್ರೆ ಯಾರಿಗಾದ್ರೂ ಬೇಜಾರಾಗುತ್ತಲ್ವಾ? ಕೊಡು, ನಾನು ಪಾಪನ ಎತ್ಕೋತೀನಿ.
ಅಯ್ಯಯ್ಯೋ ಮನೆ ಹಾಳು ನನ್ನ ಮಗನೇ, ನೀನ್ ನೆಟ್ಕಿದೆ ಇದ್ಯಾಕೆ ಹಿಂಗೆ ಆಗ್ಬೇಕಿತ್ತು ಬಾ. ಹಾ, ನೀನ್ ನೆಟ್ಕಿದ್ದಿದ್ರೆ ಹಾ ಅವಳನ್ನೂ ಹಂಗೆ ಬಿಟ್ಕೊಂಡ್ ಬಿಟ್ಕೊಂಡ್ ಕುತ್ಕೊಂಡೆ, ಅವಳು ಕುಣ್ಕೊಂಡ್ ಕುಣ್ಕೊಂಡು ಹೋದ್ಲು ಡೈವರ್ಸ್ ಕೊಟ್ಬಿಟ್ಟು. ಇವಳನ್ನ ಹಂಗೆ ತಲೆ ಮೇಲೆ ಕೂರ್ಸ್ಕೊತಾ ಇದ್ದೆ, ಇವಳು ಯಾವಾಗ ಹೋದಳೋ ಕಾಣೆ.
ಅಮ್ಮ, ನಾನು ನೋಡ್ಕೋತೀನಿ ಅಂತ ಹೇಳ್ತಾನೆ, ಹೋಗು ಸುಮ್ಮನೆ, ಅದೇನು ಮಾಡೋಗು.
ಮಾಡ್ತೀನಿ ಮಾಡ್ತೀನಿ ಮಾಡ್ತೀನಿ, ನಿನಗೂ ನೀನು ಹೆಡ್ತಿಗೂ ಮಾಡ್ತೀನಿ ಇರು.
ಪಾಪು ಕುತ್ಕೋಪ ಇಲ್ಲಿ. ನೇತ್ರ, ಏನಿದು? ಸರಿ, ನಾನು ನಿನ್ನ ಅಮ್ಮನ ಜೊತೆ ಮಾತಾಡಿದ್ದು.
ಇನ್ನೇನು ಮಾತಾಡ್ಬೇಕು ರಾಕೇಶ್, ಇನ್ನೇನು ಮಾತಾಡ್ಬೇಕು? ಯಾಕೆ ನಂಗೆ ತಲೆ ತಿಂತಿದ್ದೀರಾ? ಹಾ ನೋಡು, ನಂಗಿದೆಲ್ಲ ಇಷ್ಟ ಆಗಲ್ಲ ರಾಕೇಶ್. ನಾನು ತುಂಬ ದಿನದಿಂದ ಸಹಿಸ್ಕೋತಾ ಇದ್ದೀನಿ, ಆದರೆ ಇನ್ನು ನನ್ನ ಕೈಲಿ ಆಗೋದಿಲ್ಲ.
ಅಮ್ಮ ಏನು ಅನ್ಬಾರ್ದು ಅಂದ್ರು ನಿನಗೆ? ಹೊರಗಡೆ ಕೆಲಸ ಮಾಡ್ತಿದ್ದೀನಿ, ಪಾಪನ ಎತ್ಕೊಂಡ್ರು ಅಷ್ಟೇ ತಾನೇ, ಅದೇನು ದೊಡ್ಡ ಕೆಲಸ ಅನ್ನೋ ಥರ ಮಾತಾಡ್ತೀಯಲ್ಲ ನೀನು.
ಹೌದು, ನನ್ಗೆ ತುಂಬ ಇರಿಟೇಟ್ ಆಗುತ್ತೆ ಕೇಳಕ್ಕೆ ಅದನ್ನೆಲ್ಲ. ಬಂದ ತಕ್ಷಣ ನಮ್ಗೆ ಸ್ವಲ್ಪ ನೆಮ್ಮದಿಯಾಗಿ ಇರಕ್ಕೆ ಬಿಡಬೇಕು. ಹಾ, ಕೆಲಸ ಬಿಟ್ಬಿಡು, ಮನೆ ಕೆಲಸ ಮಾಡ್ಕೊಂಡಿರೋ ಅಂತ ನಿಮ್ಮಮ್ಮ ಏನ್ ಅನ್ಕೊಂಡಿದ್ದಾರೆ ನನ್ನ? ನೀನೇನು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿರಕ್ಕ ನನ್ನ ಮದುವೆ ಮಾಡ್ಕೊಂಡಿರೋದು?
ನೇತ್ರ, ನಿನ್ನ ಮನೆ ಇಲ್ಲ ಕೆಲಸ ಕಷ್ಟ ಆಗುತ್ತೆ ಅಂದಲ್ಲ, ಅದಕ್ಕೆ ಹಂಗೆ ಹೇಳಿದ್ರು ಅಷ್ಟೇ. ಆಯಿತು ಬಿಡು, ಈಗ ಆರಾಮಾಗಿರು.
ಆರಾಮ? ಅಯ್ಯಪ್ಪ, ನಿನ್ ಮದುವೆ ಆಗ್ಲಿಂದ ಆರಾಮ ಅನ್ನೋದೇ ಇಲ್ಲ ನನಗೆ. ಎಲ್ಲೂ ನೆಮ್ಮದಿ ಇಲ್ಲ, ಆ ಕಡೆ ಆಫೀಸಲ್ಲೂ ನೆಮ್ಮದಿ ಇಲ್ಲ, ಈ ಕಡೆ ಇಲ್ಲೂ ನೆಮ್ಮದಿ ಇಲ್ಲ. ನಾನು ನೆಮ್ಮದಿನ ಹಾಳು ಮಾಡ್ಕೊಬಿಟ್ಟಿದ್ದೀನಿ ನಾನು.
ನೋಡು ನೇತ್ರ, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಇಷ್ಟೊಂದು ಇರಿಟೇಟ್ ಮಾಡ್ಕೋಬೇಡ. ಈಗ ಏನಾಯಿತು? ಪಾಪ ನೋಡ್ಕೊಂಡ್ರು ಅಷ್ಟೇ ತಾನೇ, ನಿಂಗೆ ಆಗಲ್ಲ ತಾನೇ? ನೀನು ರೆಸ್ಟ್ ಮಾಡು, ನಾನು ನೋಡ್ಕೋತೀನಿ.
ನೀನೇ ನೋಡ್ಕೋಬೇಕು, ನನ್ನ ಕೈಲಂತೂ ಆಗಲ್ಲ, ಅದು ಯಾವಾಗಲೂ ಆಗೋದಿಲ್ಲ, ತಿಳ್ಕೊಬಿಡು.
ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರ್ತೀನಿ. ಅಪ್ಪ ಅಪ್ಪ.
ಏನು ಕಂದ, ಏನಪ್ಪ ಮಲ್ಕೋತೀಯಾ?
ಇಲ್ಲಪ್ಪ. ಯಾಕೆ ಇವರು ನನ್ ಕಂಡ್ರೆ ಆಗಲ್ವಾ? ಯಾಕೆ ನನ್ ಕಂಡ್ರೆ ಕೋಪ ಮಾಡ್ಕೋತಾರೆ?
ಹಾಗೇನೂ ಇಲ್ಲ ಕಂದ, ಅಮ್ಮ ಇವಾಗ ತಾನೇ ಕೆಲ್ಸಕ್ಕೆ ಹೋಗಿದ್ರಲ್ವಾ, ಇವಾಗ ತಾನೇ ಬಂದಿದ್ದಾರೆ. ಅವ್ರಿಗೂ ಟಯರ್ಡ್ ಆಗಿರುತ್ತಲ್ವಾ, ಸುಸ್ತಾಗಿರುತ್ತೆ, ಅದಕ್ಕೆ ಅಷ್ಟೇ. ಹಾಂ, ನೀನೇನು ತಲೆ ಕೆಡ್ಸ್ಕೊಬೇಡ ಬಂಗಾರ, ಬಾ. ಏನಮ್ಮ?
ನೋಡು, ಟೈಮ್ ಆಯ್ತು ಅಡುಗೆ ಮಾಡಕ್ಕೆ. ಅವಳಿಗೆ ಬಂದು ಅಡುಗೆ ಮಾಡೋನು. ನಾನೇನು ಮಾಡಿ ಮಡ್ಗಿಲ್ಲ. ನನಗೆ ಆ ಮಗ ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಸುಸ್ತಾಗಿ ಕೂತಿದ್ದೀನಿ. ಬಂದು ಅಡುಗೆ ಮಾಡೋನು ಅವಳಿಗೆ. ಎಲ್ಲೋದ್ಲು? ಏನತ್ತೆ, ಏನಾಯ್ತು? ಏನೂ ಆಗಿಲ್ಲ ಕಣವ, ಟೈಮ್ ಆಯ್ತು, ಬಾ ಅಡುಗೆ ಮಾಡು. ಹೊಟ್ಟೆ ಹಸಿತದೆ, ನನಗೂ ಸುಸ್ತಾಗದೆ. ಬೆಳಗ್ಗೆಯಿಂದ ಮನೆ ಕೆಲಸ ಮಾಡ್ಕೊಂಡು ಮೊಗ ಎತ್ಕೊಂಡು ಕೂತ್ಕೊಂಡು. ಬಾ, ಅಡುಗೆ ಏನಾದ್ರು ಮಾಡು, ಮೊಗ ಎತ್ಕೊಯ್ತೀನಿ. ಏನು, ನಾನು ಅಡುಗೆ ಮಾಡಬೇಕಾ? ಅಲ್ಲ ಅತ್ತೆ, ಮನೇಲೇ ಇರ್ತೀರಲ್ವಾ, ಒಂದು ಸ್ವಲ್ಪ ಅಡುಗೆ ಮಾಡೋಕ್ಕಾಗಲ್ವಾ? ನಾನು ಈಗ ಬಂದು ಇದಕ್ಕೆ ಅಡುಗೆ ಮಾಡೋಕ್ಕಾಗುತ್ತಾ ಹೇಳಿ? ಅಯ್ಯೋ, ಇವಳ್ದೊಳ್ಳೆ ಕತೆ ಆಯ್ತಲ್ಲ. ಅಡುಗೆ ಇವಳು ಮಾಡ್ದೆ ಇನ್ಯಾರು ಮಾಡಾರು? ನೀನು ಈ ಮನೆ ಸೊಸೆ ಕಣವ, ಮನೆ ಕೆಲಸ ಎಲ್ಲ ನೀನೇ ಮಾಡಬೇಕು. ಏನೋ ಹೋಗ್ಲಿ ಪಾಪ, ನನ್ನ ಸೊಸೆ ಕೆಲ್ಸಕ್ಕೆ ಹೋಯ್ತಾಳೆ, ಬಂದು ಎಲ್ಲ ಮಾಡೋಕ್ಕಾಗಿಲ್ಲ ಅಂತ ಬೇರೆ ಕೆಲಸ ಎಲ್ಲ ಮಾಡ್ತೀನಿ. ಅಡುಗೆ ಕೆಲಸನೂ ಮಾಡೋಕ್ಕಾಗೋದಿಲ್ವಾ ನಿನಗೆ? ಬಾ ಬಾ, ಮಾಡ್ಬಾ. ಬವ್ವ ಬಂಗಾರ, ಬಪ್ಪ, ಜಲ್ದಿ ಬಾ.
ನೇತ್ರ, ಅಮ್ಮ ಪಾಪ ಬೆಳಿಗ್ಗೆಯಿಂದ ಎಲ್ಲ ಕೆಲಸನೂ ಮಾಡಿರ್ತಾರೆ. ಈಗ ಸಂಜೆ ಸ್ವಲ್ಪ ಅಡುಗೆ ಮಾಡೋಕ್ಕಾಗಲ್ವಾ?
ಏನ್ ರಾಕೇಶ್, ಏನ್ ಅನ್ಕೊಂಡಿದ್ಯಾ ನಿನ್ನನ್ನ? ಹಾ, ಅದನ್ನ ಹೇಳು ಫಸ್ಟ್. ಏನ್ ಅನ್ಕೊಂಡಿದ್ಯಾ? ನಿಂಗೆ ನನ್ನ ಮನೆತನ ಗೊತ್ತಾ? ನಾನು ಹೆಂಗ್ ಬೆಳ್ತಿದ್ದೀನಿ ಅನ್ನೋದು ಗೊತ್ತಾ? ನಾನು ಹೆಂಗಿದ್ದೆ ಅನ್ನೋದು ಗೊತ್ತಾ ನಿನಗೆ? ಹಾ, ನಮ್ಮ ಅತ್ತಿಗೆದಿರು ಇಬ್ರು ನನ್ ಕೇಳಿದ ಕೆಲಸ ಮಾಡ್ಕೊಂಡು ಮನೆ ಕೆಲಸದವ್ರ ಥರ ಬಿದ್ದಿದ್ರು, ನನ್ನ ಸೇವೆ ಮಾಡ್ಕೊಂಡು. ಆಗ ಬೆಳೆದಿದ್ದೀನಿ ನಾನು, ರಾಣಿ ರಾಣಿ ಥರ ಬೆಳೆಸಿದ್ದಾರೆ ನಮ್ಮ ಅಪ್ಪ ಅಮ್ಮ ನನ್ನ, ಗೊತ್ತಾ? ಹಾ, ಅಂಥವಳು ನಿನ್ನ ಮದುವೆ ಆಗಿ ಈ ಮನೆ ಕೆಲಸದವಳಾಗ್ಬಿಟ್ಟಿದ್ದೀನಿ.
ನೇತ್ರ, ಯಾಕೆ ಹಂಗೆ ಅನ್ಕೋತೀಯಾ?
ನೀನ್ ಅನ್ಕೊಳ್ಳಿ, ಅದಾದ್ರೂ ಹೇಳಿ ಸಾಯಿ. ನನ್ಗಾಗಲ್ಲ ರಾಕೇಶ್, ನಂಗೆ ತುಂಬಾ ಇರಿಟೇಟ್ ಆಗ್ತಿದೆ. ನೋಡು, ಒಂದು ಕೆಲಸ ಮಾಡು, ನಾನು ನೀನು ಸಪ್ರೇಟ್ ಎಲ್ಲಾದ್ರೂ ಬೇರೆ ಮನೆ ಮಾಡ್ಕೊಂಡು ಹೊರಟೋಗೋಣ. ನಿಮ್ಮಮ್ಮ, ಆ ಮಗು, ನಿಮ್ಮಪ್ಪ ಇಲ್ಲೇ ಇರಲಿ. ನನಗಂತೂ ಈ ಮನೇಲಿ ಇರಕ್ಕೆ ಆಗ್ತಾಯಿಲ್ಲ, ತುಂಬಾ ಇರಿಟೇಟ್ ಆಗ್ತಿದೆ.
ಏನು ಮಾತಾಡ್ತಿದ್ದೀನಿ ನೇತ್ರ? ಬೇರೆ ಮನೆನಾ? ಮಗುನ ಬಿಟ್ಬಿಟ್ಟು ನಾನು ಬೇರೆ ಮನೆ ಮಾಡೋಕ್ಕಾಗುತ್ತಾ? ಏನು ಮಾತಾಡ್ತಿದ್ದೀನಿ ನೇತ್ರ? ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ, ಮಗು ಇದೆ, ಪಾಪ ಈ ವಯಸ್ಸಲ್ಲಿ ಇವ್ರನ್ನೆಲ್ಲ ಒಂಟಿ ಮಾಡಿ ನಾವಿಬ್ರು ಸಪ್ರೇಟ್ ಆಗಿರೋದಾ? ಏನಾಗಿದೆ ನೇತ್ರ? ನೋಡು, ಇದು ನನ್ನ ಮನೆ, ನಾನು ತೊಗೊಂಡಿರೋ ಮನೆ. ನನ್ನ ಮನೆ ಬಿಟ್ಟು ನಾನೆಲ್ಲ ಬೇರೆ ಕಡೆ ಹೋಗೋಕ್ಕಾಗುತ್ತಾ? ಯಾಕೆ ಹಿಂಗೆ ಆಡ್ತಿದ್ಯಾ? ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡಿರೋದು ಕಲ್ತ್ಕೊ ನೇತ್ರ.
ಅಯ್ಯೋ ದೇವ್ರೇ, ನನಗಿಲ್ಲ ಆಗ್ತಾ ಇಲ್ಲ ರಾಕೇಶ್. ನಿಂಗೆ ಹೆಂಗೆ ಹೇಳಿ, ಹೆಂಗೆ ಹೇಳಿ ಹೇಳು? ಒಂದ್ ಕಡೆ ನಿಮ್ಮ ಅಮ್ಮನ ಕಾಟ, ಇನ್ನೊಂದ್ ಕಡೆ ಆ ಮಗು ಕಾಟ. ನನ್ಗೆ ಆಗ್ತಾ ಇಲ್ಲ ಅವರಿಬ್ರು ಟಾರ್ಚರ್ನ ತಡ್ಕೊಳ್ಳೋಕೆ.
ನೋಡು ನೇತ್ರ, ನಾನು ಅವತ್ತೇ ಹೇಳಿದ್ದೀನಿ, ಪಾಪ ಮಗುಗೆ ಅಪ್ಪ ಅಮ್ಮ ಇಲ್ಲ, ನಾನು ನೀನೇ ಅಪ್ಪ ಅಮ್ಮಾಗ ಬೆಳೆಸ್ಬೇಕು ಆ ಮಗುನ ಅಂದರೆ ಯಾವಾಗಲೂ ಆ ಮಗುನ ಹೇಟ್ ಮಾಡ್ತಾನೆ ಇರ್ತೀಯಲ್ಲ ನೀನು.
ಆಗಲ್ಲ ರಾಕೇಶ್, ನನ್ಗಾಗಲ್ಲ, ಇರಿಟೇಟ್ ಆಗ್ತಾ ಇದೆ ನನಗೆ. ರಾಕೇಶ, ಲೋ ರಾಕೇಶ.
ಆ ಏನಮ್ಮ?
ಏನೋ ನಿನ್ ಹೆಂಡತಿ ಅಡುಗೆ ಮಾಡ್ತಾಳಂತ ಇಲ್ವಾ?
ಆಮಾ, ಬರ್ತಾ ಇದ್ದಾಳೆ, ಬರ್ತಾ ಇದ್ದಾಳೆ. ನೇತ್ರ ಪ್ಲೀಸ್ ನೇತ್ರ, ಹೋಗಿ, ನಾನು ಬೇಕಾದ್ರೆ ಏನಾದರೂ ಹೆಲ್ಪ್ ಮಾಡ್ಕೊಡ್ತೀನಿ.
ಬೇಡಪ್ಪ ಬೇಡ, ನಿನ್ ಹೆಲ್ಪ್ ಏನು ಬೇಡ, ನಾನೇ ಮಾಡಿ ಸಾಯ್ತೀನಿ. ಥೂ, ಎಂತ ಮಧ್ಯೆ ಮನೆಗೆ ಬಂದು ನನ್ನ ಕರ್ಮ.
ಥೂ, ಏನಪ್ಪ ಇದು ನನ್ನ ಕರ್ಮ. ಆ ಅಶ್ವಿನಿ ನೋಡಿದ್ರೆ ಅಲ್ಲಿ ಬಂದು ಮಗು ಬೇಕು ನನಗೆ ಅಂತ ಅಲ್ಲಿ ತಲೆ ತಿಂದ್ಲು. ಇಲ್ಲಿ ಮನೆಗೆ ಬಂದರೆ ಈ ಅಮ್ಮ, ಈ ನೇತ್ರ, ಅಯ್ಯೋ ದೇವ್ರೇ, ತಲೆ ಕೆಟ್ಟೋಗ್ತಿದೆ ನನಗೆ. ಯಾರ ಕಡೆ ಅಂತ ಸಾಯ್ಲಿ. ಆ ಸಣ್ಣ ಮಗು ಬೇರೆ. ಅಪ್ಪ ದೇವ್ರೆ, ಯಾರಿಗೂ ಇಂಥ ಪರಿಸ್ಥಿತಿ ಬರೋದು ಬೇಡಪ್ಪ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.